ದೇವ ಕಲ್ಮೇಶ್ವರ, ನನಗೆ ಯಾಕಪ್ಪ ಇಂಥ ಶಿಕ್ಷೆ ಕೊಡ್ತಾ ಇದೀಯ? ನಾನು ಕಣ್ಣು ಕಾಣದ ಕುರುಡಿ. ಬೇಗ ಬರ್ತೀನಿ ಅಂತ ಹೊರಗಡೆ ಹೋದ ಸುಮಾ ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಮನೆಯಲ್ಲಿನೂ ಯಾರೂ ಇಲ್ಲ. ತಂದೆ, ಮನುಷ್ಯ ಕೊಡುವ ಶಿಕ್ಷೆಯನ್ನ ಹೇಗಾದ್ರೂ ತಪ್ಪಿಸ್ಕೋಬಹುದು, ಆದ್ರೆ ದೇವರು ಕೊಡುವ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಲಲಿತಾ, ಆ ದೇವರು ಕೊಡುವ ಶಿಕ್ಷೆಯನ್ನು ಅನುಭವಿಸುವುದು ತುಂಬಾ ಸರಳ. ಆದರೆ ನನ್ನಂತ ರಸಿಕರು ಕೊಡುವ ಕಾಮ ಸುಖವನ್ನು ಅನುಭವಿಸುವುದು ತುಂಬಾ ವಿರಳ.
ಯಾರು ನೀನು? ಮನೆಯಲ್ಲಿ ಯಾರೂ ಇಲ್ಲ, ಮೊದಲಿನಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಚಲುವೆ. ನಿನ್ನೆ ಹರಿ ಹದೆಯದ ಬದಿ ನೋಟ ನೋಡಿ ನಿನ್ನೆದೆ ಸೆರಗನ್ನು ಸರಿಸಿ ನನ್ನೀ ಬರಿಗಣ್ಣಿನಿಂದ ಅನುಭವಿಸಿ ನಿನ್ನ ಅಂಗ ಸೌಂದರ್ಯವನ್ನು ಅನುಭವಿಸಲು ಬಂದಿದ್ದೇನೆ.
ಥೂ, ನಾಚಿಕೆ ಇಲ್ಲದವನೇ, ಕಣ್ಣು ಕಾಣದ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದಿರುವೆಯಲ್ಲ, ನಿನಗೆ ನಾಚಿಕೆ ಆದ್ರೂ ಇದೆಯೇನೋ?
ಸಾಕು, ಬಾಯಿ ಮುಚ್ಚು. ನಿನ್ನನ್ನು ಮುಟ್ಟಿದ ಕ್ಷಣ ನಾನು ಸುಟ್ಟು ಬೂದಿ ಆಗುವುದಾದರೆ ಇಂದಿನ ಈ ಪ್ರಪಂಚದಲ್ಲಿ ಮನುಷ್ಯ ಜಾತಿನೇ ಇರುತ್ತಿರಲಿಲ್ಲ. ಒಂದು ಹೆಣ್ಣನ್ನು ಮುಟ್ಟಿದ ಕ್ಷಣ ಸುಟ್ಟು ಬೂದಿ ಆಗುವುದಾದರೆ ಬಂದ ಸಮಯವನ್ನು ಸುಮ್ಮನೆ ಹಾಳು ಮಾಡಬೇಡ. ಸುಮ್ಮನೆ ಒಪ್ಪೆಯೋ ಇಲ್ಲ ನಿನ್ನ ಮೈ ಮೇಲೆ ರಕ್ತದ ರಂಗೋಲಿಯನ್ನು ಹಾಕಲು.
ಓ ನೀಚ, ಕಣ್ಣು ಕಾಣದ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದಿರುವೆಯಲ್ಲ, ಈ ವಿಷಯ ನನ್ನ ಗಂಡ ಮೈದನರಿಗೆ ಗೊತ್ತಾದರೆ ನಿನ್ನನ್ನು ಹರಿದು ತಿನ್ನುವರು ಜೋಟೆ.
ಸುಳ್ಳೆ ಹರಿದು ನೆಲಕ್ಕೆ ನಾನೇನು ಅಂಗಡಿಯಲ್ಲಿ ಕತ್ತರಿಸಿ ನೇತಾಕಿರುವ ಕುರಿ ಎಂದುಕೊಂಡಿರುವೆನಲೇ ಬಂಡರಂಡೆ. ಬಡಿವಾರ ಮಾಡಲು ಸುಮ್ಮನೆ ಒಪ್ಪುವೆಯೋ ಇಲ್ಲ ಕೆಡವಿ ಆಟವಾಡಲು?
ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನ ನಿನ್ನ ಮಗಳು ಅಂತ ತಿಳಿದುಕೋ.
ಮಗಳು, ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು, ತನ್ನ ಸ್ವಂತ ಮಗಳ ಜೊತೆ ಕಾಮದಾಟವನ್ನು ಆಡಿ ಏಳು ಮಕ್ಕಳಿಗೆ ಜನ್ಮವನ್ನು ನೀಡಿ ನೆಲ ಮಹಡಿಯ ಮಾಳಿಗೆಯಲ್ಲಿ ಮುಚ್ಚಿ ತನ್ನ ಕಾಮ ತೃಪ್ತಿಯನ್ನು ಪಟ್ಟುಕೊಂಡ ಆಸ್ಟ್ರೇಲಿಯಾದ ಸ್ಟೀವನ್ ಸ್ಮಿತ್ ಅವನು ಒಬ್ಬ ತಂದೆಯಲ್ಲವೇ?
ಅವನೆಂಥ ತಂದೆಯು? ಸ್ವಂತ ಮಗಳ ಮೇಲೆ ಕಾಮದ ಕಣ್ಣು ಹಾಕಿದ ಅವನು ತಂದೆ ಅಲ್ಲ, ಅವನೊಂದು ಹೊಲಸು ತಿನ್ನುವ ಹಂದಿ. ನೀನು ಕೂಡ ಅದೇ ತರ ಹಂದಿ ಆಗಬೇಡ, ಒಳ್ಳೆಯ ಮನುಷ್ಯನಾಗಿ ಬಾಳು.
ಲೇ ಸೊಕ್ಕಿನ ಹೆಣ್ಣೆ, ಇಲ್ಲದ ಬೇಡ ಅಂತ ನನಗೆ ಬೇಕಾಗಿಲ್ಲ. ಸುಮ್ಮನೆ ಒಪ್ಪುವೆಯೋ ಇಲ್ಲ ನಿನ್ನ ಮುಡುಗಿ ಕೈ ಹಾಕಿ ಕೆಳವೆ ಆಟವಾಡಲು?
ಬೇಡ, ದಯವಿಟ್ಟು ನನ್ನ ಬಿಟ್ಟು ಬಿಡು, ಬಿಟ್ಟು ಬಿಡು. ಬಿಟ್ಬಿಡು. ಮೈದುನ, ಏನಾಯ್ತಪ್ಪ? ಮಾತಾಡೋ ಜಗದೀಶ, ಏನಾಯ್ತು ಅಂತ ಮಾತಾಡಪ್ಪ, ಮಾತಾಡೋ ಜಗದೀಶ.
ಜಗದೀಶ, ಎಲ್ಲಿಗೆ ನನ್ನ ಸೇಡಿನ ಕಿಡಿ ಸ್ವಲ್ಪ ತಣ್ಣದ ಕಂತಾಯಿತು. ಎಲ್ಲಿ ನಿನ್ನ ಹೆಂಡತಿಯ ಜೊತೆ ನಾನು ಸರಸವಾಡುವ ವಿಷಯ ನಿನ್ನ ಅತ್ತಿಗೆ ಗೊತ್ತಾಗುತ್ತದೆ ಎಂದು ನಿನ್ನ ಅತ್ತಿಗೆ ಕಣ್ಣುಗಳನ್ನು ಕಿತ್ತುಕೊಂಡೆ. ನಿನಗೂ ಸಂಚಾಕಿದ್ದೆ ಮಗನೇ, ಆದರೆ ತಪ್ಪಿಸಿಕೊಂಡಿದ್ದೆ. ಈಗ ಆ ಸಮಯ ಒದಗಿ ಬಂದಿದೆ. ಹ್ಮ್, ನಾನೇನು ಮಾಡಲಿ? ಹೋಗಿ ಬಾ ಮಗನೇ, ಹೋಗಿ ಬಾ.
ಚಾಂಡಾಲ, ನಾನು ನಿನಗೇನೋ ಮೋಸ ಮಾಡಿದ್ದೆ. ನನ್ನ ಕಣ್ಣನ್ನ ತೆಗೆದೇ ಅಲ್ಲದೆ ನನ್ನ ಮೈದುನನ್ನ ಕೂಡ ಕೊಂದು ಬಿಟ್ಟೆ. ನೀನು ಮನುಷ್ಯ ಅಲ್ಲ, ಆ ದೇವರು ನೀನು ಒಳ್ಳೇದು ಮಾಡೋದಿಲ್ಲ, ದೇವರು ಒಳ್ಳೇದು ಮಾಡೋದಿಲ್ಲ.
ಹಲೋ, ಪೊಲೀಸ್ ಸ್ಟೇಷನ್? ಇಲ್ಲಿ ಸ್ವಂತ ಮೈದನನ್ನೇ ಕೊಂದು ಅತ್ತಿಗೆ. ನಾನು ಯಾರಾದರೇನು, ಸುಮ್ಮನೆ ಬಂದು ಅವರನ್ನು ಅರೆಸ್ಟ್ ಮಾಡಿಕೊಂಡು ಹೋಗಿ.
ಅಕ್ಕ, ಅಕ್ಕ, ಯಾಕಕ್ಕ ಚೀರ್ಕೊಂಡೆ?
ಬಂದೇನೆ ಬಂದೇನೆ ಚಾಂಡಾಲಿ. ಅಲ್ಲೇ ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಂತೋಷವಾಯ್ತೇನೆ? ನಿನ್ನ ಗಂಡನ ಹೆಣವನ್ನ ನೋಡೆ ಈಗಲಾದ್ರೂ ನಿನಗೆ ನೆಮ್ಮದಿ ಆಯ್ತೇನೆ?
ಅಯ್ಯಯ್ಯೋ ಸ್ವಾಮಿ, ಏನಾಯ್ತು ಸ್ವಾಮಿ? ಅಯ್ಯೋ
ಮುಚ್ಚೆ ಬಾಯಿ ಹೊಲಸು ಹೆಣ್ಣೆ. ನಿನ್ನ ಸಲುವಾಗಿ ತನ್ನ ಪ್ರಾಣವನ್ನೇ ಕೊಡ್ತಾ ಇದ್ದ ನನ್ನ ಮೈದನ, ಅವನನ್ನ ನಿನ್ನ ಬಲೆಗೆ ಹಾಕೊಂಡು ಇವತ್ತು ಅವನು ಸತ್ತು ಹೋಗುವಾಗ ಮಾಡಿದೆಲ್ಲಿ. ನೀನಿಲ್ಲದೆ ಇದ್ರೆ ನಾನು ಬದುಕೋದಿಲ್ಲ ಅಂತ ನನ್ನ ಮೈದನ ಸಾರಿ ಸಾರಿ ಹೇಳ್ತಿದ್ದ. ಅವನಿಗೆ ನೀನು ಕೊಟ್ಟ ಪ್ರತಿಫಲ ಇದೇ ರಕ್ತ ತಿಲಕವೇನೆ?
ಅಕ್ಕ, ಏನಕ್ಕ ನೀ ಮಾತಾಡ್ತಿರೋದು?
ಸಾಕು ಮುಚ್ಚೆ ಬಾಯಿ. ನಿನ್ನ ಹೊಲಸು ಗುಣ ಏನು ಅನ್ನೋದು ಈಗ ಎಲ್ಲರಿಗೂ ಗೊತ್ತಾಗಿ ಹೋಗಿದೆ. ನಿನ್ನಂತವಳು ಬದುಕಿರ್ಬಾರ್ದೆ, ನಿನ್ನಂತವಳು ಬದುಕಿರ್ಬಾರ್ದು. ನೀನು
ಅತ್ತಿಗೆ, ಅತ್ತಿಗೆ, ಏನು ಮಾಡುತ್ತಿರುವೆ ಅತ್ತಿಗೆ? ಅತ್ತಿಗೆ,
ಬನ್ನಿ ಬನ್ನಿ. ಓ, ಎಲ್ಲಿ ಹೋಗ್ಲಿ ನಾನು? ನೋಡಿ, ನೀವು ಒಳ್ಳೆ ಸಮಯಕ್ಕೆ ಬಂದ್ರಿ. ನೀವೇನಾರು ಬರೋದು ಐದು ನಿಮಿಷ ಲೇಟ್ ಆಗಿದ್ದಿದ್ರೆ ನಿಮ್ಮ ಅತ್ತಿಗೆ ನನ್ನ ಕತ್ತಿದ್ದು ಸಾಯಿಸ್ಬಿಡ್ತಿದ್ರು, ನನ್ನ ಗಂಡನ ಕೊಂದ ಹಾಗೆ.
ಸುಳ್ಳು. ಏನು ಹೇಳುತ್ತೀರ ಸುಮಾ? ತಾಯಿ ಅಂತಿರುವ ಅತ್ತಿಗೆ ಮೈದನನ್ನು ಕೊಲ್ಲುತ್ತಾಳೆ. ಇಲ್ಲ, ಸುಳ್ಳು, ಇದೆಲ್ಲ ಸುಳ್ಳು.
ಇಲ್ಲ, ಇದೆಲ್ಲ ನಿಜ ನಿಜ ನಿಜ. ನನ್ನ ಗಂಡನ ಕೊಂದಿದ್ದು ಬೇರೆ ಯಾರು ಅಲ್ಲ, ಇವಳೇ ಇವಳೇ ಇವಳೇ.
ಅಯ್ಯೋ ಜಗದೀಶ, ಜಗದೀಶ, ಏನಾಯ್ತು ಜಗದೀಶ? ಜಗದೀಶ, ಹೇಳಪ್ಪ, ನಿನ್ನ ಬಂದಿದ್ದೇನೆ. ಜಗದೀಶ, ನನ್ನ ತಮ್ಮನನ್ನು, ನನ್ನ ತಮ್ಮನನ್ನು ಜಗದೀಶ, ಜಗದೀಶ, ಹೇಳು ಜಗದೀಶ. ಅಯ್ಯೋ ಅತ್ತಿಗೆ, ಪೊಲೀಸ್ ಬಂದ್ರು ಕಾಣ್ತತೆ.
ಲಲಿತಾ, ಭದ್ರ, ಇದೇನಿಲ್ಲಿ ಮನೆಯಲ್ಲಿ ಕಾಳಗ? ತಮ್ಮ ಭದ್ರ, ಇದೇನಪ್ಪ ನಿನ್ನ ಕೊಡ ಕೈಯಲ್ಲಿ ಕೊಡುವಲು?
ಬನ್ನಿ ಬನ್ನಿ ಮಾವ, ಬನ್ನಿ, ಸಮಯ ಸರಿಯಾಗಿ ಬಂದ್ರಿ.
ಏನಾಯ್ತು ಹೇಳು?
ನೋಡಿ, ನನ್ನ ಗಂಡನನ್ನ ಇಬ್ರು ಸೇರಿ ಹೇಗೆ ಸಾಯಿಸ್ಬಿಟ್ಟಿದ್ದಾರೆ.
ಜಗದೀಶ!
ಅಣ್ಣ, ಅಣ್ಣ, ಅದು ಆಗಲ್ಲ ಅಣ್ಣ.
ಭದ್ರ, ಇಲ್ಲ, ಧೈರ್ಯ ತಂದು ಹೇಳ್ಕೊಳ್ಳೋ ತಮ್ಮ, ಏನಾಯ್ತೆಂದು ಹೇಳೋ, ನಿಜ ಸಂಗತಿ ಹೇಳೋ.
ಹೇಳು ಹೇಳು ಅಂದ್ರೆ ಅದೇನ್ ಹೇಳ್ತಾರೆ ಮಾವ ಅವನು? ನೋಡಿ, ಇವರೆಲ್ಲ ಸಮಯ ಸಾಧಕರು. ಸಮಯ ಸಾಧಿಸ್ಕೊಂಡು ಏನು ಅರಿದೆಯೋ ನನ್ನ ಗಂಡನನ್ನ ಕೊಂದು ಹಾಕ್ಬಿಟ್ಟಿದ್ದಾರೆ ಮಾವ, ಕೊಂದು ಹಾಕ್ಬಿಟ್ಟಿದ್ದಾರೆ.
ಅತ್ತಿಗೆ, ನೀವೇನು ಹೊಟ್ಟಿಗೆ ಅನ್ನ ತಿನ್ನುತ್ತೀರೋ ಮತ್ತೇನಾದ್ರು ತಿನ್ನುತ್ತೀರೋ?
ಮುಚ್ಚೆ ಬಾಯಿ. ಕೋತಿ ತಾನು ಮೊಸರನ್ನ ತಿಂದು ಮೇಕೆ ಬಾಯಿಗೆ ಒರೆಸ್ತು ಅನ್ನೋ ಹಾಗೆ ನೀನು ಮಾಡಿದ ತಪ್ಪನ್ನ ಮುಚ್ಚಿಕೊಳ್ಳೋ ಸಲುವಾಗಿ ನಮ್ಮ ಮೇಲೆ ಅಪವಾದ ಹೊರಿಸ್ತಾ ಇದೆಯಲ್ಲೇ ಚಾಂಡಾಲಿ.
ಸುಳ್ಳು ಸುಳ್ಳು ಸುಳ್ಳು, ನಾನಿದನ್ನು ನಂಬಲಾರೆ.
ಮಾವ, ನೀವು ನಂಬೋದಿಲ್ವಾ? ಹಾಗಾದ್ರೆ ನನ್ನ ಕಣ್ಣಾರೆ ಕಂಡಿದ್ದು ಸುಳ್ಳ? ಹಾಗಾದ್ರೆ ನೀವೇ ಬರುವಾಗ ಕೈಯಲ್ಲಿ ಕುಡ್ಗೋಲು ಹಿಡ್ಕೊಂಡು ನಿಂತದನ್ನ ನೋಡಿದ್ರೂ ನಂಬಲ್ಲ ಅನ್ನೋ ಹಾಗಿದ್ರೆ ನನ್ನ ಗಂಡನನ್ನ ಕೊಂದವ್ರು ಯಾರು ಅಂತ ನೀವೇ ಕೇಳಿ ಮಾವ, ನೀವೇ ಕೇಳಿ.
ಲಲಿತಾ, ನೀ ನನ್ನ ಬಾಳಿನ ಸಂಗಾತಿ ಕಣೆ, ನೀನಾದ್ರೂ ಹೇಳ ಏನು ನಡೀತು ಈ ಮನೆಯಲ್ಲಿ ಅಂತ.
ರೀ, ನಾನು ಕಣ್ಣಿಲ್ಲದ ಪಾಪಿ ಅನ್ನೋದು ಹೌದು, ಆದ್ರೆ ಈ ಮಾಂಗಲ್ಯದ ಆಣೆ ಮಾಡಿ ಹೇಳ್ತಿದ್ರಿ, ನೀವು ಯೋಚನೆ ಮಾಡ್ತಾ ಇರೋ ಹಾಗೆ ಈ ಮನೆಯಲ್ಲಿ ಏನು ನಡೆದಿಲ್ರಿ, ಅಂತ ಕೆಟ್ಟ ಘಟನೆ ಏನು ನಡೆದಿಲ್ಲ. ಆದ್ರೆ ಕಣ್ಣು ಕಾಣದ ಈ ಕುರುಡಿಗೆ ವಿಷ ತುಂಬಿದಂತ ಮಾನವ ಹುಳವೊಂದು ಕಚ್ಚೋದಕ್ಕೆ ಬಂತು. ಅದರಿಂದ ತಪ್ಪಿಸಿಕೊಳ್ಳ ಸಲುವಾಗಿ ಇಷ್ಟೆಲ್ಲ ನಡೆದು ಹೋಯ್ತ್ರಿ, ಇಷ್ಟೆಲ್ಲ ನಡೆದು ಹೋಯ್ತು.
ನೋಡ್ರ ಮಾವ, ಈಗಲಾದ್ರೂ ನೋಡಿದ್ರ ನಿಮ್ ಹೆಂಡತಿ ಬಾಯಿಂದನೇ ಸತ್ಯ ಹೇಗೆ ಹೊರ ಬಂತು ಅಂತ. ಆ ವಿಷಯದ ಹುಳು ಬೇರೆ ಯಾರು ಅಲ್ಲ ಮಾವ, ಇದೇ ಭದ್ರನೇ. ಬಹಳ ದಿನದಿಂದ ಈ ಭದ್ರನಿಗೂ ನಿಮ್ಮ ಹೆಂಡತಿಗೂ ಸರಸ ಸಲ್ಲಾಪ ನಡೀತಿತ್ತು. ಅದನ್ನ ನೋಡಿದ ನನ್ನ ಗಂಡ ಹೀಗಿರ್ಬೇಡಿ, ಇರೋದು ತಪ್ಪು ಅಂತ ಬೇಡ್ಕೊಂಡಿದ್ದಕ್ಕೆ ಈ ಪಾಪಿಗಳಿಬ್ರು ಸೇರ್ಕೊಂಡು ನನ್ನ ಗಂಡನ್ನೇ ಕೊಂದು ಬಿಟ್ರು ಮಾವ, ಕೊಂದು ಬಿಟ್ರು.
ಸುಳ್ಳು, ನಾನು ಇದನ್ನು ನಂಬಲ್ಲ. ನಾನು ನನ್ನ ಮನೆಗೆ ಬಂದಿರುವಿರ ಇಲ್ಲ ಬೇರೆಯವರ ಮನೆಗೆ ಬಂದಿದ್ದೀರಾ? ಹೌದು, ಇದು ನನ್ನ ಮನೆ. ಇವನು ನನ್ನ ತಮ್ಮ. ಕೇಳಿದರೆ ಜೀವಕ್ಕೆ ಜೀವವನ್ನೇ ಕೊಡುತ್ತಾನೆ. ಇವಳು ನನ್ನ ಧರ್ಮಪತ್ನಿ. ಇವರಿಬ್ಬರ ನಡುವೆ ತಾಯಿ ಮಕ್ಕಳ ಸಂಬಂಧವಿದೆ ಹೊರತು ಬೇರೆ ಯಾವ ಸಂಬಂಧ ಇಲ್ಲ.
ಮಾವ ಗೊತ್ತು ಮಾವ ನನ್ಗೆ. ನೋಡಿ, ಹಾಗಾದ್ರೆ ನಿಮ್ ಹೆಂಡತಿ ಹೇಳೋದೆಲ್ಲ ನಿಜ, ನಾನ್ ಹೇಳೋದೆಲ್ಲ ಸುಳ್ಳು ಅಲ್ಲ. ನಿಮ್ ಹೆಂಡತಿ ನೀವು ಕಟ್ಟಿರೋ ತಾಳಿ ಮೇಲೆ ಆಣೆ ಮಾಡಿ ಹೇಳಿದ್ದಕ್ಕೆ ನಿಮಗೆ ನಂಬಿಕೆ ಬಂತಲ್ಲ. ಹಾಗಾದ್ರೆ ನನ್ನ ಗಂಡ ಕಟ್ಟಿದ ತಾಳಿ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ಇವರೇ ನನ್ನ ಗಂಡನ ಕೊಂದಿತ್ತು, ಇವರೇ.
ಅಯ್ಯೋ ಪರಮೇಶ್ವರ, ಎಂತ ಅಗ್ನಿ ಪರೀಕ್ಷೆ!
ಸುಳ್ಳು ಅಲ್ಲ,
ಯಾರೋ ನನ್ನವರೆಂದು ನಂಬಿಕೊಂಡಿದ್ದೆನು, ಅವರೇ ನನ್ನ ಬೆನ್ನಿಗೆ ಚೂರಿ ಹಾಕಿಬಿಟ್ಟಾರಲ್ಲ. ನನ್ನ ತಮ್ಮ ವಿದ್ಯಾವಂತ, ಧೈರ್ಯವಂತ, ಸೂರವಂತ ಎಂದು ಊರಿಗೆ ಊರೇ ತಲೆ ಎತ್ತಿ ಹೇಳುತ್ತಿದ್ದೆ. ಏ, ಇಂದು ನನ್ನನ್ನು ಊರಿನಲ್ಲಿ ತಲೆ ತಗ್ಗಿಸುವ ಹಾಗೆ ಮಾಡಿದೆಯಲ್ಲೋ ಪಾಪಿ!
ಸುಳ್ಳು ಅಲ್ಲ, ಸುಳ್ಳು.
ಸಾಕು, ಬಾಯಿ ಮುಚ್ಚು.
ನನ್ನ ತಮ್ಮನನ್ನು ಕೊಂದೆ ಅಂತ ಹೇಳಿ ಇದೇ ಕುಡಲಿಗೆ ಕುಡುಗೋಲಿನಿಂದ ನನ್ನ ಕೊಚ್ಚು. ಆದರೆ ತಾಯಿ ಅಂತಿರುವ ನನ್ನ ಅತ್ತಿಗೆಯ ಮೇಲೆ ಅಪಪ್ರಚಾರ ಮಾಡಿದ್ರೆ ಅಂತ ಹೇಳ್ಬಿಡಲ್ಲ, ನಿನ್ನ ಕಾಲಿಗೆ ಬೀಳ್ಬಿಡಲ್ಲ.
ಏ ಸಾಕು, ಬಾಯಿ ಮುಚ್ಚು ಕಪಿಯೇ.
ಏ ತಂದೆ ತಾಯಿ ಇಲ್ಲದ ನಿನ್ನನ್ನು ಚಿಕ್ಕಂದಿನಿಂದ ಹೆತ್ತ ತಂದೆಯಂತೆ ಜೋಪಾನ ಮಾಡಿದೆ. ಏನೇ ವಸ್ತು ಕೇಳಿದರೂ ಇಲ್ಲ ಎನ್ನುವ ಹಾಗೆ ರಾಜನಂತೆ ಮೆರೆಸಿದೆ. ಆದರೆ ಇಂದು ಹೆತ್ತ ತಾಯಿಯಂತಿರುವ ಅತ್ತಿಗೆ ಮೇಲೆ ಕೆಟ್ಟ ಕಣ್ಣಿಟ್ಟಿಯಲ್ಲೋ. ಏ, ಅಣ್ಣನ ಹೆಂಡತಿ ಎಂದರೆ ದೇವರ ಸಮಾನ. ಅಂಥವಳ ಮೇಲೆ ಕಾಮನ ಕಣ್ಣು ಹಾಕಲು ಮನಸ್ಸಾದರೂ ಹೇಗೊಂದು ಅಂತ ಪಾಪಿ. ಅದು ಅಲ್ಲದೆ ನನ್ನ ತಮ್ಮ ಜಗದೀಶನನ್ನು ನಿರ್ದಿಷ್ಟವಾಗಿ ಕೊಲೆ ಮಾಡಿದನು ಪಾಪಿ.
ಇಲ್ಲ ಅಣ್ಣ, ಇಲ್ಲ, ನಾ ಕೊಲೆ ಮಾಡಿಲ್ಲಲ್ಲ. ಇದರಲ್ಲಿ ಮೋಸ ಇದೆ, ಏನೋ ಮೋಸ ಇದೆ ಅಲ್ಲ, ನಾ ಮಾಡಿಲ್ಲಲ್ಲ.
ಥು, ಸರಿಯಾಚೆ ಪಾಪಿ, ನೀನು ತಮ್ಮನೇನೋ? ನಿನ್ನ ಕೆಟ್ಟ ಕೈಗಳಿಂದ ನನ್ನ ಪವಿತ್ರವಾದ ಪಾದವನ್ನು ಮುಟ್ಟಬೇಡ. ತಲೆಗಾಚೆ.
ದಯವಿಟ್ಟು ದಯವಿಟ್ಟು ನನ್ನ ಮಾತನ್ನ ಕೇಳ್ರಿ. ಈ ರೀತಿ ಆವೇಶದಿಂದ ನಮ್ಮ ಮೇಲೆ ಬಾಯಿಗೆ ಬಂದಾಗ ಮಾತಾಡಿ ಅಪವಾದ ಹೊರಿಸ್ಬೇಡ್ರಿ. ನಿನ್ನೆ ಮೊನ್ನೆ ಬಂದ ಈ ಬಣ್ಣದ ಹೆಣ್ಣಿನ ಮಾತನ್ನ ಕೇಳಿ ನಮ್ಮ ಮೇಲೆ ಅಪವಾದ ಹೊರಿಸ್ಬೇಡ್ರಿ. ಹೀಗೆಲ್ಲ ಮಾತಾಡ್ಬೇಡ್ರಿ.
ಏಯ್, ಬಾಯಿ ಮುಚ್ಚೆ ಪಾಪಿ. ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರಿ ಜಗತ್ತಿಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿಯೇ. ನನ್ನ ಮಡದಿ ಸತಿ ಸೌಭಾಗ್ಯವತಿ, ಸತಿ ಸಾವಿತ್ರಿ ಎಂದು ತಿಳಿದಿದ್ದೆ.
ಹಲೋ,
ಆದರೆ ಛೇ,
ಏನಿದು ಮನೆಯಲ್ಲಿ ಜಗಳನ?
ಬನ್ನಿ ಇನ್ಸ್ಪೆಕ್ಟರ್, ಬನ್ನಿ, ಸರಿಯಾದ ಸಮಯಕ್ಕೆ ಬಂದಿರಿ, ಬನ್ನಿ.
ಹಾ, ಈ ಕೊಲೆಯನ್ನು ಯಾರು ಮಾಡಿದವರು?
ಯಾರು ಎಂದು ಕೇಳುತ್ತಿರುವೆಲ್ಲ ಸರ್, ನಿಂತಿದ್ದಾನಲ್ಲ ತಮ್ಮನೆಂಬ ಗರುಡಗಜಾಯಿ ಭದ್ರ, ಇವನೇ ನನ್ನ ತಮ್ಮನನ್ನು ಕೊಲೆ ಮಾಡಿದ.
ಹಾ, ಇವನೇ ಕೊಲೆ ಮಾಡಿದ್ದಾನೆ ಅನ್ನೋದಕ್ಕೆ ಏನು ಸಾಕ್ಷಿ?
ಇವ್ರು ಕೊಲೆ ಮಾಡಿದ್ದನ್ನ ನಾನೇ ನೋಡಿದ್ದೀನಿ ಸರ್, ನಾನೇ ನೋಡಿದ್ದೀನಿ.
ಹಾ, ನೀವು ನಾಳೆ ಕೋರ್ಟ್ಗೆ ಬಂದು ಸಾಕ್ಷಿ ಹೇಳಬೇಕಾಗುತ್ತದೆ.
ಓ, ಧಾರಾಳವಾಗಿ.
ಸಾಹೇಬ್ರೆ, ಒದ್ದು ಎಳೆದುಕೊಂಡು ಹೋಗಿ ಪಾಪಿಯನ್ನ.
ಆಯ್ತು, ಫೋರ್ ಟ್ವೆಂಟಿ ಅರೆಸ್ಟ್ ಹಿಮ್.
ಅಣ್ಣ,
ಮುಖ ತೋರಿಸಬೇಡ, ಹೊರಟು ಹೋಗು.
ನಾಳೆ ಕೋಟೆ ಏನೆಂಬುದು ಈ ನಿನ್ನ ತಮ್ಮ ಎಂತವನೆಂಬುದು ಕೋರ್ಟ್ ತಿಳಿಸುತ್ತದೆ ಅಣ್ಣ.
ನ್ಯಾಯ ಎಲ್ಲಿದೆ?
ನ್ಯಾಯ ಎಲ್ಲಿದೆ? ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟವಲ್ಲು ಯಾರು ಮಾನವ, ಓ ವಿಧಿಯಾಟವಲ್ಲು ಯಾರು ಮಾನವ.
ಸುಮಾ, ನಾಯಿ ಮುಟ್ಟಿದ ಮಡಿಕೆಯನ್ನು ಮನೆಯಲ್ಲಿ ಇಟ್ಟುಕೊಳ್ಳಬೇಕಮ್ಮ. ನನ್ನೆದುರಿಗೆ ಕುತ್ತಿಗೆ ಮೇಲೆ ಕೈ ಕೊಟ್ಟು ಹೊರನೂಕು.
ಬ್ಯಾಡ್ರಿ, ದಯವಿಟ್ಟು ಈ ತರದ ನಿರ್ಧಾರ ತಗೋಬೇಡಿ. ನೀವು ನನ್ನನ್ನ ನನ್ನ ಹೆಂಡತಿ ಅಂತ ತಿಳ್ಕೊಳ್ಳದೆ ಇದ್ರು ಚಿಂತೆ ಇಲ್ಲ. ಈ ಮನೆ ಬಾಗಿಲು ಕಾಯುವ ನಾಯಿ ಆಗಿದ್ದು ನಿಮ್ಮ ಮನೆಯಲ್ಲಿ ಇರ್ತೀನಿ. ಹೋಗು ಅಂದ್ರು ನಾನು ಎಲ್ಲಿಗ್ರಿ ಹೋಗ್ಲಿ?
ಲಲಿತಾ, ಹೊರಟು ಹೋಗು, ಯಾವುದಾದ್ರೂ ಹಾಳು ಬಾವಿ ಬಿದ್ದು ಸಾಯಿ ಹೋಗು. ಸುಮಾ, ನಾ ಮುಂದಿನ ಕಾರ್ಯಕ್ಕೆ ಊರಿನವರಿಗೆ ಹೇಳಿ ಬರುವಷ್ಟರಲ್ಲಿ ಕುತ್ತಿಗೆಗೆ ಕೈ ಹಾಕಿ ನೂಕಮ್ಮ ಇವಳನ್ನು ನೂಕು.
ಬೇಡಮ್ಮ ಸುಮನೆ, ಕೈ ಮುಗಿತೀನಮ್ಮ, ನನ್ನ ಮನೆಯಿಂದ ಹೊರಗೆ ಹಾಕ್ಬೇಡ ತಾಯಿ.
ಏಯ್ ಹೋಗ್ಲಾಡಿ, ಯಾಕೆ ಗಂಡನಿಗೆ ಬೇಡ ನೀನು ಇನ್ಯಾರಿಗೆ ಬೇಕು? ಎಲ್ಲಾದ್ರೂ ಹಾಳು ಬಾವಿ ನೋಡ್ಕೊಂಡು ಬಿದ್ದು ಸಾಯಿ ಹೋಗಿ ನಡಿಯೇ. ಬೇಡ ನೋಡು, ನನ್ನ ಕಾಲನ್ನು ಮುಟ್ಬೇಡ. ನಾನು ಕತ್ತಿ ಕೈ ಕೊಟ್ಟು ನಿನ್ನನ್ನ ದಬ್ಬಕ್ಕಿಂತ ಮುಂಚು ನೀನೇ ಮನೆ ಬಿಟ್ಟು ಹೊರಡು, ಇಲ್ಲ ನಾನೇ ನಿನ್ನ ಒದ್ದ ಒದ್ದಾಡ್ಲಾ? ಹೊರಡ್ತೀಯ ಇಲ್ವೋ? ಹೋಗು ಹೋಗು ಅಂದ್ರೆ ಮತ್ತೆ ಬರ್ತಾರಂತೆ. ಮತ್ತೆ ಬರಕ್ ಹೋಗ್ಬೇಡ, ಅಲ್ಲೇ ಯಾವ್ದಾದ್ರು ಕೆರೆ ಬಾವಿನ ನೋಡ್ಕೊಂಡು ಹಾಳಾಗ್ ಸಾಯಿ. ಅಬ್ಬಾ, ಅಂತೂ ಒಂದ್ ಪೀಡೆ ತೊಲಕ್ತು.